ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಸಮಾಜ ವಿಜ್ಞಾನ 7ನೇ ತರಗತಿ ಇತಿಹಾಸ ಅಧ್ಯಾಯ 15 ಮೊಘಲರು ಹಾಗೂ ಮರಾಠರು. ಈ ಪಾಠಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿರುವಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೆಯ ಬಿಟ್ಟ ಸ್ಥಳ, ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ಪ್ರತಾಪ್ ಸಿಂಹ. ಅಂದರೆ ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ಯಾರು ಅಂತಂದರೆ ರಾಣಾ ಪ್ರತಾಪ್ ಸಿಂಗ್. ಎರಡನೆಯ ಬಿಟ್ಟ ಸ್ಥಳ, ಫತೇಪುರ್ ಸಿಕ್ರಿಯನ್ನು ಡ್ಯಾಶ್ ಸಾಮ್ರಾಟ ನಿರ್ಮಾಣ ಮಾಡಿದನು. ಅಕ್ಬರ್ ಸಾಮ್ರಾಟದ ನಿರ್ಮಾಣ ಮಾಡಿದನು. ರಾಮಚರಿತ ಮಾನಸ ಡ್ಯಾಶ್ ಬರೆದ ಕೃತಿ. ರಾಮಚರಿತ ಮಾನಸ ಅನ್ನುವುದು ತುಳಸಿದಾಸರು ಬರೆದಂತಹ ಕೃತಿಯಾಗಿದೆ. ಶಿವಾಜಿಯು ಡ್ಯಾಶ್ನಲ್ಲಿ ಜನಿಸಿದರು. ಶಿವಾಜಿಯು ಪುಣೆಯ ಬಳಿಯ ಶಿವನೇರು ದುರ್ಗದಲ್ಲಿ ಜನಿಸಿದರು. ಐದನೆಯ ಬಿಟ್ಟ ಸ್ಥಳ, ಶಹಜಹಾನನ ಮಗನ ಹೆಸರು ಔರಂಗಜೇಬ. ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. 1, ಮೊಘಲರ ಕಾಲದ ಸಾಂಸ್ಕೃತಿಕ ಕೊಡುಗೆಗಳೇನು? ಉತ್ತರ, ಮೊಘಲರ ಕಾಲದ ಸಾಂಸ್ಕೃತಿಕ ಕೊಡುಗೆಗಳು. ಮೊದಲಿಗೆ ಸಾಹಿತ್ಯಿಕ ಕೊಡುಗೆಗಳನ್ನು ನೋಡೋಣ. ಮೊಘಲರು ಪರ್ಷಿಯನ್ ಸಾಹಿತ್ಯಕ್ಕೆ ತಮ್ಮದೇ ಆದ ವಿಶೇಷ ಪ್ರೋತ್ಸಾಹವನ್ನು ನೀಡಿದರು. ಅಕ್ಬರನ ಆಸ್ಥಾನದಲ್ಲಿ ಅಬುಲ್ ಫಜಲ್, ಜಾಮುದ್ದೀನ್ ಮತ್ತು ಬದೌನಿ ಎಂಬುವರು ಪ್ರಸಿದ್ಧ ಇತಿಹಾಸಕಾರರಾಗಿದ್ದರು. ಅಕ್ಬರ್ನಾಮ ಅಬುಲ್ ಫಜಲನ ಪ್ರಮುಖ ಕೃತಿ. ಮೊಘಲ ರಾಜಕುಮಾರ ದಾರಾ ಶಿಕೋ ಭಗವದ್ಗೀತೆಯನ್ನು ಭಾಷಾಂತರ ಮಾಡಿದನು. ಇನ್ನು ತುಳಸಿದಾಸರು ರಾಮಚರಿತ ಮಾನಸ ಎಂಬ ಕೃತಿಯನ್ನು ರಚಿಸಿದರು. ವಾಸ್ತುಶಿಲ್ಪಕ್ಕೆ ಮೊಘಲರ ಕಾಲದ ಕೊಡುಗೆಗಳು: ದೆಹಲಿಯಲ್ಲಿ ಹುಮಾಯೂನ ಸಮಾಧಿ, ಬುಲಂದ್ ದರ್ವಾಜ, ಆಗ್ರಾದಲ್ಲಿ ಅರಮನೆ, ಮೋತಿ ಮಹಲ್, ತಾಜ್ ಮಹಲ್, ದೆಹಲಿಯ ಕೆಂಪುಕೋಟೆ ಮುಂತಾದ ವಾಸ್ತುಶಿಲ್ಪಗಳನ್ನು ಮೊಘಲರು ಕೊಡುಗೆ ನೀಡಿದ್ದಾರೆ. ಚಿತ್ರಕಲೆಗೆ ಸಂಬಂಧಿಸಿದಂತೆ ಮೊಘಲರ ಕೊಡುಗೆಗಳನ್ನು ನೋಡೋಣ.
ಮೊಘಲರ ಕಾಲದಲ್ಲಿ ಚಿರಣಿ ಎಂಬ ನೂತನ ಚಿತ್ರಕಲಾ ಸಂಪ್ರದಾಯ ಹುಟ್ಟಿಕೊಂಡಿತು. ಇನ್ನು ಸಂಗೀತಕ್ಕೆ ಸಂಬಂಧಪಟ್ಟಂತೆ ಮೊಘಲರ ಕೊಡುಗೆಗಳು. ಅಕ್ಬರನ ಕಾಲದಲ್ಲಿ ಸಂಗೀತಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಿತು. ತಾನ್ಸೇನನು ಅಕ್ಬರನ ಆಸ್ಥಾನದ ಪ್ರಸಿದ್ಧ ಸಂಗೀತಗಾರನಾಗಿದ್ದನು. ಮುಖ್ಯ ಪ್ರಶ್ನೆ 2, ಅಕ್ಬರನ ಆಡಳಿತ ಕುರಿತು ವಿವರಿಸಿ. ಉತ್ತರ: ಅಕ್ಬರ್ ಉತ್ತಮ ಆಡಳಿತಗಾರನಾಗಿದ್ದು ರಾಜನಿರಬೇಕಾದಂತಹ ಎಲ್ಲ ಗುಣಗಳು ಅವನಲ್ಲಿದ್ದವು. ಇವನು ನಿರಂಕುಶ ಪ್ರಭುವಾಗಿರಲಿಲ್ಲ. ಹಿಂದೂಗಳಿಗೆ ತನ್ನ ಆಸ್ಥಾನದಲ್ಲಿ ಉನ್ನತ ಹುದ್ದೆಗಳನ್ನು ನೀಡಿದ. ಹಿಂದೂಗಳ ಮೇಲೆ ವಿಧಿಸಿದ್ದ ಜಶಿಯಾ ಎಂಬ ತಲೆಗಂದಾಯವನ್ನು ಹಾಗೂ ಯಾತ್ರಾ ತೆರಿಗೆಯನ್ನು ಅಕ್ಬರ್ ರದ್ದುಪಡಿಸಿದನು. ಇವನು ಗೋಹತ್ಯೆ ಹಾಗೂ ಸತಿ ಪದ್ಧತಿಯಂತಹ ಈ ಕೆಟ್ಟ ಪದ್ಧತಿಗಳನ್ನು ಅಕ್ಬರನು ತಡೆ ಹಿಡಿದನು. ಇನ್ನು ಮುಂತಾದ ಕಾರಣಗಳಿಂದ ಮೊಘಲ ಸಾಮ್ರಾಜ್ಯ ಪ್ರಶ್ನೆ, ಮೊಘಲರ ಸಾಮ್ರಾಜ್ಯದ ಅವನತಿಗೆ ಕಾರಣವೊಂದನ್ನು ತಿಳಿಸಿರಿ. ಉತ್ತರ: ಸರ್ದಾರರು ಭ್ರಷ್ಟರಾಗಿದ್ದರು. ಸಿಂಹಾಸನದ ಉತ್ತರಾಧಿಕಾರಕ್ಕಾಗಿ ಭೀಕರವಾದಂಥ ಅಂತಃಕಲಹಗಳು ನಡೆದವು. ಇನ್ನು ಮುಂತಾದ ಕಾರಣಗಳಿಂದಾಗಿ ಮೊಘಲರ ಸಾಮ್ರಾಜ್ಯ ಅವನತಿಯನ್ನು ಹೊಂದಿತು. ತಾಯಿ ಜೀಜಾಬಾಯಿ ಶಿವಾಜಿಯ ಭವಿಷ್ಯವನ್ನು ಹೇಗೆ ರೂಪಿಸಿದಳು? ಉತ್ತರ: ಶಿವಾಜಿಯ ತಾಯಿ ಜೀಜಾಬಾಯಿಯು ಶಿವಾಜಿಗೆ ರಾಮಾಯಣ ಮತ್ತು ಮಹಾಭಾರತ ಮುಂತಾದ ಕಾವ್ಯ ಪುರಾಣಗಳ ವೀರಾದಿ ವೀರರ ಕಥೆಗಳನ್ನು ಹೇಳುತ್ತಾ ಧರ್ಮ ರಕ್ಷಣೆ, ದೇಶಾಭಿಮಾನದ ಮನೋಭಾವವನ್ನು ಪ್ರಚೋದಿಸಿದಳು. ಐದನೆಯ ಪ್ರಶ್ನೆ, ವಿಜಾಪುರದ ಸುಲ್ತಾನನು ಶಿವಾಜಿಯನ್ನು ಏಕೆ ವಿರೋಧಿಸಿದನು? ಉತ್ತರ: ವಿಜಯಪುರದ ಸುಲ್ತಾನನ ಅಧೀನದಲ್ಲಿದ್ದ ರಾಯಗಢ, ಸಿಂಹಗಡ, ಪ್ರತಾಪಗಡ ಕೋಟೆಗಳನ್ನು ಶಿವಾಜಿಯು ಗೆದ್ದಿದ್ದರಿಂದ ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ವಿರೋಧಿಸಿದನು. ಆರನೇ ಪ್ರಶ್ನೆ, ಶಹಿಸ್ತಾ ಖಾನ್ ಯಾರು? ಶಿವಾಜಿಯೊಡನೆ ಅವನು ನಡೆಸಿದ ಸಂಘರ್ಷದ ಪರಿಣಾಮವೇನಾಯಿತು? ಉತ್ತರ: ಶಹಿಸ್ತಾ ಖಾನ್ ಔರಂಗಜೇಬನ ಸೇನಾನಿ. ಶಹಿಸ್ತಾ ಖಾನನು ಶಿವಾಜಿಯನ್ನು ಸೆರೆಹಿಡಿಯಲು ಪುಣೆಯ ಅರಮನೆಯಲ್ಲಿ ಬೀಡು ಬಿಟ್ಟಿದ್ದನು. 2 ವರ್ಷಗಳು ಕಳೆದರೂ ಸೆರೆಹಿಡಿಯಲು ಸಾಧ್ಯವಾಗಲಿಲ್ಲ. ಶಿವಾಜಿ ಸೈನಿಕರೊಂದಿಗೆ ವೇಷ ಬದಲಿಸಿ ಖಾನನ ವಾಸಸ್ಥಾನದ ಮೇಲೆ ದಾಳಿ ಮಾಡಿದನು. ಖಾನನು ದಾಳಿಯಿಂದ ಪಾರಾದರೂ ತನ್ನ ಹೆಬ್ಬೆರಳನ್ನು ಕಳೆದುಕೊಂಡನು. ಶಾಯಿಸ್ತಾ ಖಾನನು ಭಯಭೀತಿಯಿಂದ ಪುಣೆಯಿಂದ ಪಲಾಯನ ಮಾಡಿದನು. ಇನ್ನು ಏಳನೆಯ ಪ್ರಶ್ನೆ, ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಆ ಸಂದರ್ಭದಲ್ಲಿ ಅವನು ಯಾವ ಬಿರುದನ್ನು ಧರಿಸಿದನು? ಉತ್ತರ, ಶಿವಾಜಿಯು ಪಟ್ಟಾಭಿಷೇಕವು ರಾಯಗಢದಲ್ಲಿ ನಡೆಯಿತು. ಆ ಸಂದರ್ಭದಲ್ಲಿ ಅವನು ಛತ್ರಪತಿ ಎಂಬ ಬಿರುದನ್ನು ಧರಿಸಿದನು. ಇನ್ನು ಕೊನೆಯ ಮತ್ತು ಎಂಟನೆಯ ಪ್ರಶ್ನೆ, ನೀವು ಶಿವಾಜಿಯ ಯಾವ ಗುಣವನ್ನು ಮೆಚ್ಚುವಿರಿ? ಏಕೆ? ಶಿವಾಜಿಯಲ್ಲಿ ಬೆಳೆಸಿಕೊಳ್ಳಬಹುದಾದಂಥ ಮಕ್ಕಳಲ್ಲಿ ಸಾಕಷ್ಟು ಒಳ್ಳೆಯ ಸದ್ಭಾವನೆಗಳನ್ನು, ಗುಣಗಳನ್ನು ನೋಡ್ಬೋದು. ಅದರಲ್ಲಿ ಶಿವಾಜಿಯ ಶೌರ್ಯ ಮತ್ತು ಚತುರತೆಯ ಗುಣವನ್ನು ನಾನು ಮೆಚ್ಚುವೆ. ಏಕೆಂದರೆ ಇವನು ತುಂಬ ಧೈರ್ಯಶಾಲಿ. ಶಕ್ತಿಯನ್ನು ಶಕ್ತಿಯಿಂದಲೇ ಗೆಲ್ಲಬೇಕು, ಮೋಸವನ್ನು ಮೋಸದಿಂದಲೇ ನಾವು ಸೋಲಿಸಬೇಕು. ಎದುರಿಸುವ ಕಾರ್ಯಚತುರತೆ ಅವನಲ್ಲಿತ್ತು. ಇವನು ಗೆರಿಲ್ಲಾ ಯುದ್ಧ ತಂತ್ರವನ್ನು ಕಲಿತಿದ್ದು ಒಬ್ಬ ಆದರ್ಶ ಪುರುಷನಾಗಿದ್ದನು. ಮತ್ತು ತಾಯಿಗೆ ತಕ್ಕ ಮಗನಾಗಿ, ತಾಯಿಗೆ ವಿಧೇಯನಾಗಿ, ತಾಯಿಯ ಮಾತುಗಳನ್ನೇ ಚಾಚೂ ತಪ್ಪದೆ ಪಾಲಿಸಿದಂತಹ ಮಗನಾಗಿ ನಾವು ಶಿವಾಜಿಯನ್ನು ನೋಡುತ್ತೇವೆ. ಆದ್ದರಿಂದ ಶಿವಾಜಿಯ ಒಳ್ಳೆಯ ಗುಣಗಳ ಬಹಳಷ್ಟು ಇದೆ. ಎಷ್ಟು ಆತನ ಗುಣಗಾನ ಮಾಡಿದರೂ ನಮಗೆ ಈ ಪೇಜೇ ಸಾಕಾಗಲ್ಲ ಅನಿಸುತ್ತೆ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಕ್ತಾಯ ಆಗುತ್ತೆ. ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.